ಮಹಾಸ್ವಾಮಿಗಳವರ ಅಡಿಗಳಲ್ಲಿ ಶರಣ ಸಮರ್ಪಿಸಿ ತಮ್ಮೆಲ್ಲರ ಮನ ಮುಟ್ಟುವಂತೆ ಪ್ರವಚನ ಹೇಳ್ತಕ್ಕಂಥ ಶ್ಯಾಮಾನಂದ ಮಠದ ಪೂಜ್ಯರಲ್ಲಿ, ಹಾಗೆ ಚಂದ್ರಶೇಖರ ಶಿವ ಪೂಜ್ಯರಲ್ಲಿ, ದಂಡಾಪುರದ ಶರಣರಲ್ಲಿ, ವೇದಿಕೆಯನ್ನು ನಿರ್ಗಮಿಸಿರ್ತಕ್ಕಂಥ ಇಟ್ನಾಳ ಪೂಜ್ಯರಲ್ಲಿ, ಮಾತೋಶ್ರೀ ಸುವರ್ಣ ತಾಯಿಯವರಲ್ಲಿ ಶರಣನ ಸಮರ್ಪಿಸುತ್ತಾ ಎರಡನೇ ದಿವಸದ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಸೇವೆಯನ್ನು ಸಲ್ಲಿಸಿ ಅನುಭವವನ್ನು ಪಡಿತಕ್ಕಂಥ ಸಮಸ್ತ ಶರಣು ಬಂಧುಗಳೇ, ತಾಯಂದಿರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣನ್ನು ಹೇಳುತ್ತಾ ಇಲ್ಲಿವರೆಗೆ ಭಗವತ್ ಚಿಂತನೆ ಅಂತಕ್ಕಂಥ ಸುಂದರವಾದ ನುಡಿಗಳನ್ನು ಕೇಳ್ತಕ್ಕಂಥ ಒಂದು ಸುಯೋಗದ ಸವಿರುಚಿ. ಹಾಗೆ ಭಗವತ್ ಚಿಂತನೆಯನ್ನ ಮಾಡಬೇಕಾದ್ರೆ ಶರಣರು ಒಂದು ಕಡೆಗೆ ಹೇಳ್ತಾರೆ, ನಂಬು ನಂಬು ಎಲೆ ಮನವೇ ನಂಬಿಕೆಯ ಕಾರಣವು ಸಾಂಬನೊಲಿಯಲಿಕ್ಕೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇವತ್ತು ಯಾವುದಾದ್ರೂ ಒಂದು ಕಾರ್ಯವನ್ನ ಮಾಡಬೇಕಾದ್ರೆ ಆ ಕಾರ್ಯದಲ್ಲಿ ನಿಷ್ಠೆಯನ್ನು ಇಟ್ಟುಕೊಂಡು ಆ ನಿಂಗಮ್ಮ ತಾಯಿಯ ಒಂದು ಪಾದದ ಸನ್ನಿಧಾನದೊಳಗೆ ನಂಬಿಕೆಯನ್ನಿಟ್ಟು ಇವತ್ತು ಮಾಡ್ತಕ್ಕಂಥ ಕಾರ್ಯವನ್ನು ಇದ್ದರೆ ಅದು ನಂಬಿಕೆಯ ಕಾರಣ ಎಂಬತಕ್ಕಂಥ ಮಾತನ್ನ ಬಹಳ ಪ್ರಾಮುಖ್ಯತೆ ಪಡೆದಿರ್ತಕ್ಕಂಥದ್ದು. ಮನುಷ್ಯನ ಜೀವನದುದ್ದಗಲಕ್ಕೆ ಏ ಬಿಡಿಬೇಡ, ಮನುಷ್ಯ.
ದಯ ಇವನ್ ಎರಡೂ ಗಳಿಸ್ಬೇಕಂದ್ರೆ ಇಷ್ಟು ಕಷ್ಟ ಐತೆ. ಹಂಗೆ ಬರಂಗಿಲ್ಲ ಇವು, ಅಷ್ಟ ಬಹಳ ಅಪರೂಪ ಕಷ್ಟ. ಅದಕ್ಕೆ ಹೇಳ್ತಾರೆ ನರಜನ್ಮಕ್ಕೆ ಏನು ಭೂಷಣ? ಭೂಷಣ ಕೇಳ್ತಾರೆ, ಕೆಂಪು ಭೂಷಣ. ನರಜನ್ಮಕ್ಕೆ ಹಿತಾಹಿತಾಸ್ತ ಹೇ ಭೂಷಣ. ಏನು ಹಿತ ಮನುಷ್ಯಾಗ? ಅದನ್ನ ಮುಂದೆ ಹೇಳ್ತಾರ, ಹಿತವಾವುದು ಇಹ ಪರದೊಳು ಧರ್ಮರತಿ.
ಈ ಇಹ ಮತ್ತು ಪರದೊಳಗೆ ಹಿತ ಮಾಡೋದು ಯಾವುದಾದ್ರೂ ಇದ್ರ, ಈ ಲೋಕದೊಳಗ ಪರಲೋಕದೊಳಗ ಹಿತ ಮಾಡೋದು ಯಾವುದಾದ್ರೂ ಇದ್ರ, ನಿಮ್ಮ ಕೀರ್ತಿಯನ್ನ ಹಿತವನ್ನುಂಟು ಮಾಡೋದು ಯಾವುದಾದ್ರೂ ಇದ್ರೆ ಅದು ಧರ್ಮ, ಅದು ಧರ್ಮ. ಅದನ್ನ ನಿಜಗೊಂಡ್ರು ಕರುಣದಿಂದ ಅತಿಶಯ ವಹಧರ್ಮ ಉಂಟೆ. ಮನುಷ್ಯನಲ್ಲಿ ಕರುಣಾಗುಣ ಅಂತಕ್ಕಂಥದ್ದು ಬರ್ಲಿಲ್ಲ, ದಯಾಗುಣ ಅಂತಕ್ಕಂಥದ್ದು ಬರ್ಲಿಲ್ಲ ಅಂತಂದ್ರೆ ಅಲ್ಲಿ ಧರ್ಮ ಹುಟ್ಟುಕೊಳ್ಳಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಬಸವಣ್ಣವರು ದಯವೇ ಧರ್ಮದ ಮೂಲ ಯಾವುದಂತಂದ್ರೆ ದಯಾ ಅಂತಂದ್ರೆ ಅವರು. ಧರ್ಮದ ಮೂಲ ಯಾವುದು? ದಯಾ ಅಂತಂದ್ರೆ. ಅಂಥ ದಯಾಗುಣ ನಮ್ಮಲ್ಲಿ ಇರಬೇಕಾಗ್ತದೆ. ನಿಮಗೊಂದು ಸಣ್ಣ ಕತೆ ಹೇಳ್ತೀನಿ. ಒಬ್ಬ ಬಹಳ ಬಡವ ಇದ್ದ, ಅವ ತಂದೆ ತಾಯಿ ಯಾರೂ ಇರಲಿಲ್ಲ. ಇಂಥ ಅಪರೂಪದ ಬಡತನ ಅವನಿಗೆ, ಕಡು ಬಡತನ ಅಂತ ಕರೀತಾರೆ. ಹೇಗೆ ಜೀವನ ಮಾಡ್ತಿದ್ದ ಅಂತ ಕೇಳಿದ್ರೆ, ಅವನ ಜೀವನಕ್ಕೆ ಅಡವಿಗೆ ಹೋಗಿ ಕಟ್ಟಿಗೆ ಕಟ್ಕೊಂಡು ಬಂದು ಅದನ್ನೇ ಒಂದು ಹೋಟೆಲ್ಗೆ ಹಾಕಿ ಅಲ್ಲೇ ಬ್ರೆಡ್ ಬಿಸ್ಕೆಟ್ ಚಾ ಕುಡಿದು ತನ್ನ ಜೀವನ ಸಾಗಿಸಿದ. ಇಂಥ ಅತಿ ಬಡತನ, ಅತಿ ಕಡು ಬಡತನ. ಇಂಥ ಮನುಷ್ಯ ಊರೊಳಗ ಹಾದ ಗುಡ್ಡಕ್ಕೆ ಹೋಗ್ತಿದ್ದ. ಅದೆಲ್ಲಿ ಓಣಿತ್ತು, ಒಂದು ಓಣಿ ಮಗ್ಗಲಿಗೆ ಒಬ್ಬರು ಶ್ರೀಮಂತರ ಮನೆ ಇತ್ತು. ಆ ಶ್ರೀಮಂತರ ಮನೆಯೊಳಗ ಆ ದಿನ ಅಡಿಗೆ ಮಾಡ್ತಿದ್ರು. ಆ ಕಿಟಕಿ ಮಗ್ಗಲಿಗೆ ಹಾಸಿ ಹೋಗ್ತಿದ್ದ, ಬೆಳಕಿಂಡಿ ಮಗ್ಗಲಿಗೆ ಹಾಸಿ ಹೋಗ್ತಿದ್ದ. ಅವರ ಮನೆಯೊಳಗೆ ಮಾಡಿರ್ತಕ್ಕಂಥ ಅಡಿಗೆಯ ವಾಸನೆ ಅವನಿಗೆ ಬಡಿದಿತ್ತು ಮೂಗಿಗೆ. ಅವನ ಮನಸ್ಸು ಅಂತಿತ್ತು, ಪರಮಾತ್ಮ ನನ್ನ ಇಂತಹ ಬಡತನದೊಳಗೆ ಯಾಕೆ ಹುಟ್ಟಿಸಿದಪ್ಪ, ಹುಟ್ಟಿಸುದು ಹುಟ್ಟಿಸಿದಲ್ಲ, ಇಂಥವ್ರ ಮನೆ ಒಳಗೆ ನಾನು ಹುಟ್ಟಿಸಬಾರ್ದೇನು, ಆ ಅನ್ನ ತಿಂದು ನಾ ಬದುಕುತ್ತಿದ್ನಲ್ಲ, ಬರೀ ಇವತ್ತು ಆ ಸುವಾಸನೆ ಕುಡಿದಾಗೈತಲ್ಲ ನನ್ನ ಜೀವನ ಅಂತೇಳಿ ಅಂತಿದ್ದ. ಮತ್ತೆ ಕಟ್ಟಿಗೆ ಕಟ್ಕೊಂಡು ಬಂದು ಇಲ್ಲಿ ಒಂದು ಅಂಗಡಿಗೆ ಹಾಕಿ ಮತ್ತೆ ತನ್ನ ಜೀವನ ಸಾಗಿಸಿದ. ಎರಡು ರೂಪಾಯಿ ಬರ್ತಿತ್ತು. ಇದು ಅವನ ಕಾಯಕ, ಅವನ ಕೆಲಸ. ಆದ್ರೆ ಏನಾಗ್ತೈತಿ ನಿಮ್ಗೆ ಹೇಳ್ತೀನಿ, ಇದು ಅನ್ನಕ್ಕೆ ಹುಟ್ಟಿದ ಜೀವ ಒಂದು ದಿನ ಅನಸಿತ್ತು ಅವಾಗ, ಏನು ಬೇಕಾದ್ದಾಗ್ಲಿ ಇವತ್ತ ಅವ್ರ ಮನೆ ಒಳಗೆ ಹೋಗಿ ಅವ್ರನ್ನ ಕೇಳಿ ಪ್ರಸಾದ ಮಾಡೇ ಬಿಡಬೇಕು ಅಂತ ಅವ್ರ ಮನೆ ಒಳಗೆ ಊಟ ಮಾಡ್ಬೇಕಂತ. ಹೊಟ್ಟೆ ಭಾಳ ಕೆಟ್ಟಲ ನಿಮ್ಗೆ ಗೊತ್ತೈತೆ, ಹಸದಾಗ ಏನ್ ಬೇಕಾದ್ ಮಾಡಕ್ ಆಗ್ತೈತಿ. ಅವಾಗ ಆ ಶ್ರೀಮಂತರ ಮನೆಗೆ ಹೋದ, ಸಾಹುಕಾರ ಮನೆಗೆ ಹೋದ. ಅವ್ರಿಗೆ ಮನೆಗೆ ಹೋಗಿ ಅಂತಾನ, ಯಪ್ಪ ನಿಮ್ಮ ಮನೆ ಒಳಗೆ ನನಗೆ ಉಣ್ಬೇಕಂತ ಇಚ್ಛೆ ಆಗ್ಯದ, ಯಾವತ್ತೂ ರೊಟ್ಟಿ ತಿಂದಿಲ್ಲ, ಯಾವತ್ತೂ ಇಂಥ ನಿಮ್ಮ ಪಂಚಭೋಜನ ಊಟ ಮಾಡಿಲ್ಲ, ನಮಗ ಒಂದು ಹೊತ್ತು ಊಟ ಹಾಕ್ರಿಯಪ್ಪ ಅಂತ ಅವ್ರ ಮನೆಗೆ ಬೇಡ್ಕೊಂಡಾಗ ಅವ್ರಂದ್ರು, ತಮ್ಮ ಏನ್ ಕೆಲಸ ಮಾಡ್ತೀನಿ ಅಂತಂದ್ರು. ಕಟ್ಟಿಗೆ ಕಡಿ ಕೆಲಸ ಮಾಡ್ತೇನ್ರಿ ಅಂದ್ರ ಅವರು. ಹೌದಲ್ಲ, ಹಂಗಾರೆ ನೋಡಪ್ಪ, ನೀನ ನಮ್ಮ ಮನೆಗೆ ಒಂದು ಹೊರೆ ಕಟ್ಟಿಗೆ ಹೋಗ್ಬೇಕು. ಹೆಂಗಂತಂದ್ರ ಒಂದು ವರ್ಷವರೆಗೆ, ಒಂದು ವರ್ಷ ತಕ ಒಂದು ಹೊರೆ ಕಟ್ಟಿಗೆ ಉಗದಂದ್ರ ಒಂದು ಹೊತ್ತು ಊಟ ಮುಂದಿನ ವರ್ಷ ಹಾಕ್ತೀವಿ ಅಂದ್ರ ಅವರು.
ನೋಡ್ರಿ, ದಯಾಗುಣ ಹೆಂಗೈತ್, ಧರ್ಮ ಗಳಿಸೋದು ಹೆಂಗೈತ್ ನೋಡ್ರಿ, ಹೆಂಗ್ ಕರುಣ ಹೆಂಗೈತ್ ನೋಡ್ರಿ. ಇದ್ರೊಳಗ ಮುಂದಿನ ವರ್ಷ ಹಾಕ್ತಿವಂದ್ರ ಅವರು ಆ ಒಂದ ಬಾಳ ಚಲೋ ಆದಪ್ಪ ಅಂದವ. ಒಂದು ವರ್ಷಕ್ಕೆ ಹೋಗಿ ಹಾಕುವಂತ ನಿಮ್ ಮನ್ಯಾಗ ಪ್ರಸಾದ ಸಿಗ್ತೈತೆ ಅಂತ ತಿಳ್ಕೊಂಡ ಆಯ್ತ್ರಿಪ್ಪ ಅಂತ ಎರಡು ಒಂದು ಹೊರಿ ಕಟ್ಟಿಗೆ ತರೋದು ಹೋಗಿ ಎರಡು ಹೊರಿ ತರ್ತಿದ್ದ. ಒಂದು ತನ್ನ ಜೀವನಕ್ಕ, ಇನ್ನೊಂದು ಆ ಶ್ರೀಮಂತರ ಮನೆಗೆ ತಂದು ಒಗಿತಿದ್ದ. ಹೀಗಿರುವಾಗ ಅವರು ಒಂದು ವರ್ಷ ಆಯ್ತು, ಹಂಗು ಹಿಂಗು ಒಂದು ವರ್ಷ ಮಾಡಿದ. ಅದ್ರ ಪ್ರಕಾರ ಅವರು ಏನು ಮಾಡಿದ್ರು, ಆಯ್ತಪ್ಪ ಮತ್ತು ಒಂದು ವರ್ಷ ಆಯ್ತು, ನೀನು ಬಾ ಪ್ರಸಾದ ಮಾಡಬಾ ಅಂತೇಳಿ ಪಂಚಭೋಜನ ಅಡಿಗೆ ಮಾಡಿದ್ರು, ಬಾಳೆದೆಲೆ ಹಾಸಿದ್ರು, ಎಲ್ಲ ಅಡಿಗೆ ನೀಡಿದ್ರು. ಏನ್ ಅನಿಸ್ತಿತ್ತು ಮನುಷ್ಯಾಗ ಅಂದ್ರ, ಯಾವಾಗರ ಉಂಡಿನೋ ಅಂತ ಅನಿಸ್ತಿತ್ತು. ಆ ಒಂದ ಒಟ್ಟಿನ ಜೈ ಮಂಗಲಂ ಅಂತ ಜೈಕಾರ ಹಾಕಿದ್ರೆ ಎರಡೂ ಕೈಲಿ ಉಣ್ಬೇಕಂತ ಇಷ್ಟ ಅಪೇಕ್ಷೆ ಆಗ್ಬಿಟ್ಟಿತ್ತು ಅವಾಗ. ಬಾಯಿ ಒಳಗ ನೀರು ಬರ್ತಿತ್ತು. ಭಗವಂತ ಅನ್ನ ಕೊಟ್ಟಿಲ್ಲ ನನಗೆ ಇವತ್ತಂತ ಮನುಷ್ಯನೊಳಗ ಅಂತಿದ್ದ. ಇನ್ನೇನ ಎಲ್ಲರೂ ಕೂಡಿ ಪಂಕ್ತಿ ತಗೋರಿ ಅಂತ ಅನ್ನೋದ್ರೊಳಗ ನಿಮ್ಗೆ ಹೇಳ್ತೀನಿ ವಿಚಿತ್ರ, ಯಾವ ಕಡೆಯಿಂದ ಒಬ್ಬ ಮಹಾತ್ಮ, ಒಬ್ಬ ಅಜ್ಜ ಕೈ ಒಳಗ ಒಂದು ಬಡಿಗೆ ಹಿಡ್ಕೊಂಡು ಹರಿದ ಲಂಗೋಟಿ ಪರಿವಿಲ್ಲದೆ ನಡುಕು ಅಂತ ನಡುಕು ಅಂತ ಬಂದು ನಟ್ಟ ನಡು ಪಂಕ್ತಿಯಾಗ ಬಿದ್ದು ಬಿಟ್ಟಂತ. ಬಂದ ಪಂಕ್ತಿಯಾಗ ಬಿದ್ದು ಬಿಟ್ಟ. ಅವಾಗ ಶ್ರೀಮಂತರಂದ್ರು, ಯಾರೋ ಮುದುಕಾನಿ ನಡಿ ಹೊರಗಂತಂದ್ರು. ಆ ಮುದುಕಂತಾನ, ಯಪ್ಪ ನನ್ನ ಪ್ರಾಣ ಹೋಗ್ತೈತಿ, ನನಗೆ ಒಂದ ಒಂದು ತುತ್ತು ಅನ್ನ ಹಾಕಿ ಪುಣ್ಯ ಕಟ್ಕೋರಿ ಅಂತ ನಾ ಮುದುಕ. ಬಾಳ್ ಬೇಡ ಯಪ್ಪ, ಒಂದು ಒಂದು ತುತ್ತು ಅನ್ನ ಹಾಕಿ ಪುಣ್ಯ ಕಟ್ಕೋರಿ, ನಾ ಸಾಯ್ತನು ಅಂತಂದಾಗ ಅವಾಗ ಆ ಶ್ರೀಮಂತರಂತಾರ, ಹೇ ಮುದುಕ ಅಂದ್ರವ್ರು, ಸಾಯಕ ನಮ್ಮ ಮನಿನೇ ಬೇಕಾಗಿತ್ತೇನೋ ನೀಗ ಅಂತೇಳಿ ನಾಲ್ಕು ಮಂದಿನ ಕರ್ಸಿ ಮುದುಕನ ಹೊರಗು ನುಗ್ಗಿಸ್ಬಿಟ್ರು. ಹೊರಗು ನುಗ್ಗಿಸಿದ್ರು. ಇದನ್ನೆಲ್ಲ ನೋಡ್ಕೊಂತ ಇಲ್ಲಿ ಕುಂತಿತ್ತಲ್ಲ ಒಬ್ಬ ಮಹಾನುಭಾವ. ಎಷ್ಟಕ್ಕ ಒಂದು ಹೊತ್ತು ಊಟಿಗಾಗಿ ಒಂದು ವರ್ಷ ದುಡ್ದಿದ್ದಲ್ಲ, ಅದು ನೋಡ್ಕೊಂತ ಕುಂತಿದ್ದ. ಆ ಒಂದ ಎಂಥ ಕಾಲ ನಾವು ನಾ ಉಣ್ಬೇಕಂತ ಬಂದೀನಿ, ಇಂಥ ಮುದುಕ ಮನುಷ್ಯ ಇಲ್ಲಿ ಉಣ್ಬೇಕಂತ ಬಂದ್ರೆ ಏನು ಹೊರಗೆ ನುಗ್ಗಿಸ್ತಾರ ಅಂತಂದ್ರ, ಆ ಒಂದ ಶ್ರೀಮಂತರ ಮನೆ ಒಳಗೆ ಊಟ ಮಾಡ್ಬೇಕಂದ್ರೆ ಒಂದು ವರ್ಷ ದುಡಿಬೇಕು. ಆ ವರ್ಷ ದುಡಿಯುವಂತ ಶಕ್ತಿ ಆ ಮುದುಕನಲ್ಲಿ ಇಲ್ಲ. ಇದನ್ನ ಆ ಮುದುಕ ಕೊಟ್ಟ ನಾನ ಮುಂದಿನ ವರ್ಷ ಉಣ್ಬೇಕು ಅನ್ನುವಂತ ಅವನಲ್ಲಿ ಬುದ್ಧಿ ಬಂದು ಬಿಡ್ತು ನೋಡಿ. ಬ್ಯಾಡನ ಅಂದ, ಇದು ಯಾವುದೋ ಬ್ಯಾಡಪ್ಪ ಅಂತೇಳಿ ಎಲಿ ಎಲ್ಲ ಗೋಳೆ ಮಾಡ್ಕೊಂಡು ತುಗ ಪರಮಾತ್ಮ ತಿನ್ನ ತಿನ್ನ ನೋಡು, ಇಂಥವ್ರ ಮನೆ ಒಳಗ ದುಡಿಬೇಕಂದ್ರೆ ನೀನ್ ರೊಟ್ಟಿ ಒಳಗ ಶಕ್ತಿ ಇಲ್ಲ, ದೇವ್ರು ನನಗೆ ಶಕ್ತಿ ಕೊಟ್ಟಾನ, ಮುಂದಿನ ವರ್ಷ ಉಂಟನು ತಗೋಯಪ್ಪ. ಆ ಮುದುಕ ಹೆಂಗ್ ಉಂಡಂದ್ರೆ ಎರಡೂ ಕೈಲಿ ಗಪ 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 ತಿಂದ. ಒಂದು ಮಗೆ ಇತ್ತು ಇವನ ಕಡೆ.
ಬಡವ ಇದ್ದಲ್ಲ, ಅವನ ಕಡೆ ಒಂದು ಮಗೆ ಇತ್ತು, ಕುಡಿಯಪ್ಪ ಅಂತೇಳಿ ಅದ ಒಂದು ಮಗೆ ನೀರು ಕೊಟ್ಟ. ನಿಮಗೆ ವಿಚಿತ್ರ ಹೇಳ್ತೀನಿ, ನೀರು ಕುಡಿದ ಮಹಾತ್ಮ ಇನ್ನು ಅವನ ಮನುಷ್ಯೊಳಗೆ ಅಂತಿತ್ತು, ಆ ಉಂಡು ಬಿಟ್ಟು ಎಂಜಲಾರಿ ಹಾಕೋದು ನೆಕ್ಕೋಬೇಕಂತ ಅನ್ಸಿತ್ತು. ಆದ್ರೆ ಅಂಗೈ ಹಚ್ಚಿ ಬಳ್ಕೊಂಡು ಉಂಡು ಬಿಟ್ಟಂತ ಮುದುಕ. ಎಲಿನ ಖಾಲಿ ಆಯಿತು. ಖಾಲಿ ಆದ ತಕ್ಷಣ ನೀರು ಕುಡಿದ. ನೀರು ಕುಡಿಗುಟ್ಟಿಗೆ ಡರಿಕೆ ಬರ್ತಾ ಗೊತ್ತೈತೇನು, ಅ ಬಂದು ಬಿಟ್ಟಂತ ಮುದುಕ. ಯಾವಾಗ ಅ ಬಂತು ಡರಿಕೆ ಹೊಡೆದ ಪುಣ್ಯಾತ್ಮರೇ, ಆ ಡರಿಕೆ ಒಳಗೆ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ಬಂದು ಮುಂದೆ ನಿಂತು ಬಿಟ್ಟಿದ್ದಂತದವರು. ಮಲ್ಲಿಕಾರ್ಜುನ ಬಂದ ಮುಂದೆ ನಿಂತಿದ್ದ. ಅವಾಗ ಒಂದು ಪರಮಾತ್ಮ, ಯಪ್ಪ ನೋಡು, ಒಂದು ಹೊತ್ತಿಗಾಗಿ ಒಂದು ವರ್ಷ ದುಡ್ದಿಯಲ್ಲೋ, ಎಂಥ ದಯಾಮೂರ್ತಿನೋ ನೀನು, ಎಂಥ ಕರುಣಾಮೂರ್ತಿನೋ ನೀನು, ಅದನ್ನೇ ಒಂದು ಹೊತ್ತು ನನಗ್ ಕೊಟ್ಟಿಲ್ಲಪ್ಪ. ನೋಡು, ಇವತ್ತು ಒಂದು ಹೊತ್ತು ನನಗ ನಿನ್ನ ದಯಾಗುಣದಿಂದ ಒಂದು ಹೊತ್ತು ನನಗ ಊಟ ಕೊಟ್ಟಿಯಲ್ಲ, ಈ ನಾ ಎಂಥ ಆಶೀರ್ವಾದ ಕೊಡ್ತೇನೆ ಅಂತ ಕೇಳಿದ್ರೆ ಸಾವಿರ ಸಾವಿರ ವರ್ಷಗಳ ಕಾಲ ನಿನ್ನ ಮನೆ ಒಳಗೆ ಬಡತನ ಅನ್ನೋದು ಸುಳಿಬಾರದು ಅಂತ ಆಶೀರ್ವಾದ ಮಾಡಿ ಹೋದಂತ ಮಣಿತಾನ ಇನ್ನೂ ಆದ್ರೂ ನೀವು ಕಲಬುರಗಿ ಒಳಗೆ ನೋಡಬಹುದು ಪುಣ್ಯಾತ್ಮರೇ. ಅಂತ ಒಂದು ಚರಿತ್ರೆ. ಯಾಕಂತ ಕೇಳಿದ್ರೆ ಒಂದು ಹೊತ್ತು ದಯಾಗುಣ ತೋರಿಸಿದ್ದಕ್ಕೆ ಸಾವಿರ ವರ್ಷಗಳ ಕಾಲ ನಮ್ಮ ಮನೆ ಒಳಗೆ ಸಿರಿತಾನ ಸಿಗುತ್ತೈತೆ ಅಂತಂದ್ರೆ ನಾವ್ ಯಾಕ ಆ ದಯಾ ಅನ್ನುವಂಥದ್ದು ಇಟ್ಕೊಳ್ಬಾರದು. ಅದಕ್ಕೆ ಅವರ ಅಪ್ಪ ಬಸವಣ್ಣವರು ದಯವೇ ಧರ್ಮದ ಮೂಲವಯ್ಯ. ಈ ಧರ್ಮಕ್ಕೆ ಏನು ಮೂಲ ಐತಿಪ್ಪ ಅಂತ ಕೇಳಿದ್ರೆ, ಧರ್ಮಕ್ಕೆ ಏನು ಆಧಾರ ಐತಿಪ್ಪ ಅಂತ ಕೇಳಿದ್ರೆ, ಈ ಜಗತ್ತು ಯಾವ ಆಧಾರ ಮ್ಯಾಗ ನಿಂತೈತಿ ಅಂತ ಕೇಳಿದ್ರೆ ಧರ್ಮದ ಆಧಾರ ಮ್ಯಾಗ ನಿಂತೈತಪ್ಪ. ಅದಕ್ಕೆ ಆ ಧರ್ಮ ಗಳಿಸಬೇಕಾಗಿತ್ತು ಅಂತಂದ್ರ ಮೂಲ ಬೇಕಾಗಿರ್ತಕ್ಕಂಥದ್ದು ದಯಾಗುಣ ಅಂತಕ್ಕಂಥದ್ದಪ್ಪ ಅಂತ ನಮಗ ನಿಮಗ ಎಲ್ಲರಿಗೂ ಸಾರಿ ಹೇಳಿದಂಥವ್ರು ಬಸವಣ್ಣವರು ಪುಣ್ಯಾತ್ಮರೇ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬಹಳ ಆನಂದ ಅನ್ನಿಸ್ತದ. ವರ್ಷದಕ್ಕಿಂತ ವರ್ಷ ವರ್ಷದಕ್ಕಿಂತ ವರ್ಷ ಸತ್ಸಂಗದ ಮೆರುಗು ಹೆಚ್ಚಾಗಕತ್ತದ, ಹೆಚ್ಚಾಗತ್ತದ, ಇನ್ನಷ್ಟು ಮಟ್ಟಿಗೆ ಹೆಚ್ಚಾಗಲಿ ಅಂತ ತಾಯಿ ನಿಂಗಮ್ಮ ತಾಯಿಗೆ ನಾವೆಲ್ಲರೂ ಬೇಡಿಕೊಂಡು ಭಗವಂತ ಒಳ್ಳೆಯ ಸದ್ಬುದ್ಧಿಯನ್ನ ಎಲ್ಲರಿಗೂ ಕೂಡ ದಯಪಾಲಿಸಲಿ ಅಂತ ಹೇಳಿ ನನ್ನ ಎರಡು ಮಾತುಗಳು ವಿರಾಮ ಕೊಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.